ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಶಾಸ್ತ್ರೀಯ ಕನ್ನಡ ಅತ್ಯುನ್ನತ ಅಧ್ಯಯನ ಕೇಂದ್ರ, ಮೈಸೂರಿನ ಭಾರತೀಯ ಭಾಷಾ ಸಂಸ್ಥಾನ, ಶಾಲಾ ಶಿಕ್ಷಣ ಇಲಾಖೆ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಹಯೋಗದೊಂದಿಗೆ ನಾಲ್ಕು ದಿನಗಳ ಶಾಸ್ತ್ರೀಯ ಕನ್ನಡ ಪಠ್ಯಗಳ ಓದು ಮತ್ತು ಅರ್ಥೈಸುವಿಕೆ ಕುರಿತ ತರಬೇತಿ ಶಿಬಿರ ಹಾಸನದಲ್ಲಿ ಆಯೋಜಿಸಲಾಗಿದೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ, ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಲ್ಲೇಶ್ ಗೌಡ ಮತ್ತು ಹಾಸನ ಜಿಲ್ಲೆಯ ಪ್ರೌಢಶಾಲಾ ಕನ್ನಡ ಶಿಕ್ಷಕರು ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದರು.
ಬೋಧನೆಗಳಿಗೆ ಸಂಬಂಧಪಟ್ಟಂತೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮಾಹಿತಿ ತಂತ್ರಜ್ಞಾನ ವಿಧಾನಗಳ ಮೂಲಕ.
ಅದು ಅಲ್ವೇ ಅಲ್ಲ. ಉದಾಹರಣೆಗೆ ನೋಡಿ, ಈಗ ರನ್ನನ ಗದಾಯುದ್ಧ ಇದೆ, ಒಂದು ಅಭಿಜಾತ ಸಾಹಿತ್ಯದ ಪಠ್ಯ.
ದೂರದರ್ಶನದೊಂದಿಗೆ ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ, ಶಾಸ್ತ್ರೀಯ ಸಾಹಿತ್ಯವನ್ನು ಓದಿ ಅರ್ಥೈಸುವುದು ಕಠಿಣವಾಗಿದ್ದರಿಂದ ವಿದ್ಯಾರ್ಥಿಗಳು ಅರ್ಥ ಮಾಡಿಕೊಳ್ಳಲು ಕಷ್ಟವಾಗುತ್ತಿದೆ.
ನೀವು ಗದಾಯುದ್ಧ ಯಕ್ಷಗಾನ ಇಲ್ವಾ? ಗದಾಯುದ್ಧ ಯಕ್ಷಗಾನ ಇದೆ. ಹಾಗಾಗಿ ರನ್ನನ ಗದಾಯುದ್ಧ ಪಾಠ ಮಾಡುವವರು ಯಕ್ಷಗಾನ ಕೂಡ ನೋಡ್ಬೇಕು.
ಬೋಧನೆ ಮಾಡುವ ಶಿಕ್ಷಕರು ಹಳೆಗನ್ನಡ ಮತ್ತು ನಡುಗನ್ನಡ ಸಾಹಿತ್ಯವನ್ನು ಸರಳವಾಗಿ ಓದಿ ಅರ್ಥೈಸುವ ವಿಧಾನವನ್ನು ತಿಳಿದುಕೊಂಡರೆ ಇಂದಿನ ವಿದ್ಯಾರ್ಥಿಗಳಿಗೆ ಶಾಸ್ತ್ರೀಯ ಸಾಹಿತ್ಯ ಹತ್ತಿರವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಅಂದ್ರೆ ಪಠ್ಯ ಅಲ್ಲಿ ಜೀವಂತವಾಗಿದೆ. ಸೊ ಪರಂಪರೆ ಅದರ ಪಾಡಿಗೆ ಏನಾಗಿದೆ ಅಂದ್ರೆ ಹತ್ತನೇ ಶತಮಾನದ ಇಪ್ಪತ್ತನೇ ಶತಮಾನದವರೆಗೆ ಮುಂದುವರ್ಕೊಂಡು ಬಂದಿದೆ. ಮತ್ತೆ ನಮ್ಮ ವಿದ್ಯಾವಂತರಿಗೆ, ಅಧ್ಯಾಪಕರಿಗೆ, ವಿದ್ಯಾರ್ಥಿಗಳಿಗೆ ಈ ಕಂಟಿನ್ಯೂಟಿ ಗೊತ್ತಾಗ್ತಾ ಇಲ್ಲ. ಅದನ್ನು ಹೇಳೋದಕ್ಕೆ ಈ ತರದ ವರ್ಕ್ಶಾಪ್ಗಳು ಬೇಕು ಅಂತ ಇದ್ದೇನೆ. ಮತ್ತೆ ಅದಕ್ಕೋಸ್ಕರ ನಾನು ಬಹಳ ಆಸಕ್ತಿ ವಹಿಸಿ ಇಲ್ಲಿವರೆಗೆ ಬಂದೆ.
ಹೊಸಗನ್ನಡ ಓದೋದು ಬಹಳ ಸುಲಭ ಅಂತ ಹೇಳಿ ಸಹಜವಾಗಿ ನಾವು, ಆದರೆ ನಡುಗನ್ನಡ ಮತ್ತು ಹಳಗನ್ನಡ ಕಾವ್ಯಗಳನ್ನು ಓದುವ ವಿಚಾರಕ್ಕೆ ಸ್ವಲ್ಪ ಅದು ಕ್ಲಿಷ್ಟತೆ ಕಂಡುಬರುತ್ತೆ ಮೇಲ್ನೋಟ.
ಮಲ್ಲೇಶ್ ಗೌಡ, ಕನ್ನಡ ಪಠ್ಯಗಳ ಓದು ಮತ್ತು ಅರ್ಥೈಸುವಿಕೆ ನಾಲ್ಕು ದಿನಗಳವರೆಗೆ ಶಿಬಿರವನ್ನು ಆಯೋಜಿಸಲಾಗಿದೆ. ಹಾಸನ ಜಿಲ್ಲೆಯ ಪ್ರೌಢಶಾಲಾ ಕನ್ನಡ ಶಿಕ್ಷಕರು ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ ಎಂದರು.
ಕ್ಲಿಷ್ಟವಾದದ್ದಲ್ಲ, ಅದರ ಒಂದು ಸೂತ್ರ ಇಟ್ಕೊಂಡು ಹೇಗೆ ಓದಬೇಕು ಅನ್ನುವಂಥದ್ದನ್ನು, ಹೇಗೆ ಅರ್ಥೈಸ್ಕೋಬೇಕು ಅನ್ನುವಂಥದ್ದನ್ನ ತಿಳಿಸ್ಕೊಡ್ತಕ್ಕಂಥ ಉದ್ದೇಶದಿಂದ ಈ ಕಾರ್ಯಾಗಾರವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಕೈ ಜೋಡಿಸಿದೆ. ಹಾಗಾಗಿ ಈ ಜಿಲ್ಲೆಯ ಪ್ರೌಢಶಾಲಾ ಕನ್ನಡ ಶಿಕ್ಷಕರು ಈ ಕಾರ್ಯಾಗಾರ.
ಇದು ನಮ್ಮ ಪ್ರೌಢಶಾಲಾ ಶಿಕ್ಷಕರಿಗೆ ತುಂಬಾ ಬಹು ಮುಖ್ಯವಾದದ್ದು.
ಶಿಕ್ಷಕಿ ಮಂಜುಳಾ ಕುಮಾರಸ್ವಾಮಿ, ಕಾರ್ಯಾಗಾರದಲ್ಲಿ ಕನ್ನಡ ಬೋಧನೆ ಮಾಡುವ ಶಿಕ್ಷಕರಿಗೆ ಉಪಯುಕ್ತವಾಗಿದೆ.
ಯಾಕೆಂದ್ರೆ ಮಿನಿಮಮ್ ಎರಡು ಗದ್ಯ ಎರಡು ಪದ್ಯ ಹಳಗನ್ನಡದಲ್ಲಿ ಪಠ್ಯಪುಸ್ತಕದಲ್ಲಿ ಇರುತ್ತೆ.
ಹಳೆಗನ್ನಡ ಮತ್ತು ನಡುಗನ್ನಡ ಸಾಹಿತ್ಯವನ್ನು ಬೋಧನೆ ಮಾಡಲು ಉತ್ಸಾಹ ಬರಲಿದೆ ಎಂದು ಅವರು ತಿಳಿಸಿದರು.
ಅದನ್ನ ಓದುವಾಗ ಮತ್ತೆ ಅರ್ಥೈಸುವಾಗ ಆ ಶಿಕ್ಷಕರು ಕೂಡ ಕೆಲವೊಮ್ಮೆ ತಡವರಿಸುವಂತ ಸನ್ನಿವೇಶಗಳಿದೆ. ಯಾಕಂದ್ರೆ ಪಂಪನ ಕಾಲನೇ ತಗೊಂಡ್ರೆ ಎಂಟುನೂರ ಒಂಬೈನೂರ ನಲವತ್ತು, ನಮ್ಮಿಂದ ಹಿಂದಕ್ಕೆ ಸಾವಿರ ವರ್ಷದ ಪಠ್ಯಗಳನ್ನ ನಾವು ಓದ್ತೀವಿ, ಅರ್ಥೈಸ್ತೀವಿ, ಅದ್ರ ಬಗ್ಗೆ ಆಸಕ್ತಿ ಮೂಡಿಸ್ತೀವಿ ಅಂದ್ರೆ ನಮಗೂ ಕೂಡ ಒಂದು ವಿಶೇಷವಾದ ಸಂಪನ್ಮೂಲದ ಅವಶ್ಯಕತೆ ಇದೆ.
ಹಿಡ್ದಂಗೆ ಆಗೋಗ್ಬಿಟ್ಟಿರ್ತೀವಿ, ಅದು ಸ್ವಲ್ಪ ತಾನೇ ಹಿಡ್ದಂಗೆ ಆಗೋಗುತ್ತೆ.
ಮತ್ತೋರ್ವ ಶಿಕ್ಷಕಿ ಸುಮಿತ್ರಾ, ಈ ರೀತಿಯ ಕಾರ್ಯಾಗಾರದಿಂದ ಶಿಕ್ಷಕರು ಬಹಳಷ್ಟು ವಿಷಯ ತಿಳಿದುಕೊಳ್ಳಲು ಸಹಕಾರಿಯಾಗಲಿದೆ.
ಆದ್ರಿಂದ ಈ ತರ ಮಾನಸ ಗಂಗೋತ್ರಿಯವರು, ಭಾಷಾ ವಿಜ್ಞಾನ ಸಂಸ್ಥೆಯವರು ಈ ರೀತಿ ಕಾರ್ಯಾಗಾರಗಳನ್ನ ಹಮ್ಮಿಕೊಳ್ಳೋದ್ರ ಮೂಲಕ ನಮಗೆ ಮರ್ತೋಗಿರುವಂತ ವಿಚಾರಗಳನ್ನ ನೆನಪು ಮಾಡಿಕೊಳ್ಳೋದಕ್ಕೂ ಕೂಡ ಅನುಕೂಲ ಆಗ್ತದೆ.
ಸಾಹಿತ್ಯ ಬೋಧನೆ ಮಾಡುವ ಜೊತೆಗೆ ವಿವಿಧ ಮಜಲುಗಳನ್ನು ಅರ್ಥೈಸಿಕೊಳ್ಳಲು ಅನುಕೂಲವಾಗಿದೆ ಎಂದು ಹೇಳಿದರು.
ಅಷ್ಟೇ ಅಲ್ಲ, ನಮ್ಮ ಸಾಹಿತ್ಯದ ವಿವಿಧ ಮಜಲುಗಳನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡು ಸ ನಮಗೆ ಸರಿಯಾಗಿ ಅರ್ಥ ಆದ್ರೆ ಆ ಸರಿಯಾದ ನಿಟ್ಟಿನಲ್ಲಿ ನಾವು ಮಕ್ಕಳಿಗೆ ಬೋಧಿಸಿದಾಗ ಮಕ್ಕಳನ್ನ ನಾವು ಉತ್ತಮ ಪ್ರಜೆಗಳಾಗಿ ರೂಪಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.